In Matthew chapter twenty-three,
ಮತ್ತಾಯ ಇಪ್ಪತ್ತ್ಮೂರರಲ್ಲಿ ನಾವು ನೋಡ್ತೇವೆ.
he told us what was wrong with the holiness of the Pharisees.
ಇಲ್ಲಿ ಹೇಳಿದರು ಫರಿಸಾಯರ ಪರಿಶುದ್ಧತೆಯಲ್ಲಿ ಯಾವುದು ತಪ್ಪಾಗಿತ್ತು ಅಂತ.
Matthew twenty-three and verse twenty-five and twenty-six to up to twenty-eight.
ಇಪ್ಪತ್ತೈದು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಚನ, ಇಪ್ಪತ್ತೆಂಟನೇ ವಚನದವರೆಗೆ
Please listen as you hear.
ನಾ ಓದ್ತೀನಿ, ಕೇಳಿಸ್ಕೊಳ್ಳಿ. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ನೀವು ಪಂಚಪಾತ್ರೆ ಬಟ್ಟಲು ಇವುಗಳ ಹೊರಭಾಗವನ್ನು ಶುಚಿ ಮಾಡುತ್ತೀರಿ, ಆದರೆ ಅವು ಒಳಗೆ ಸುಲುಕೊಂಡವುಗಳಿಂದಲೂ ಇಹಭೋಗ ಪದಾರ್ಥಗಳಿಂದಲೂ ತುಂಬಿರುತ್ತವೆ. ಕುರುಡನಾದ ಪರಿಸಾಯನೇ, ಮೊದಲು ಪಂಚಪಾತ್ರೆಯ ಬಟ್ಟಲುಗಳ ಒಳಭಾಗವನ್ನು ಶುಚಿ ಮಾಡು, ಆಗ ಅವುಗಳ ಹೊರಭಾಗವು ಶುಚಿಯಾಗುವುದು. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಪರಿಸಾಯರೇ, ನೀವು ಸುಣ್ಣ ಹಚ್ಚಿದ ಸಮಾಧಿಗಳಿಂದ ಹೋಲಿಕೆ ಸಮಾಧಿಗಳಿಗೆ ಹೋಲಿಕೆಯಾಗಿದ್ದೀರಿ. ಇವು ಹೊರಗೆ ಚಂದವಾಗಿ ಕಾಣುತ್ತವೆ, ಒಳಗೆ ನೋಡಿದರೆ ಸತ್ತವರ ಎಲುಬುಗಳಿಂದಲೂ ಎಲ್ಲ ಹೊಲಸಿನಿಂದಲೂ ತುಂಬಿರುತ್ತವೆ.
See the two things he said.
ಇಲ್ಲಿ ಎರಡು ವಿಷಯಗಳನ್ನು ಅವರು ಹೇಳಿದರು.
Verse twenty-eight, your outside is clean.
ಅವರು ಹೇಳಿದರು, ನಿಮ್ಮ ಹೊರಗಿನ ಜೀವಿತ ಸ್ವಚ್ಛವಾಗಿದೆ.
Verse twenty-seven, your outside looks very beautiful,
ಇಪ್ಪತ್ತೇಳನೇ ವಚನದಲ್ಲಿ ನಿಮ್ಮ ಹೊರಗಿನದು ಬಹಳ ಚಂದವಾಗಿ ಕಾಣಿಸುತ್ತೆ,
but inside it's all filthy.
ಆದರೆ ಒಳಗಿನದು ಬಹಳ ಹೊಲಸಾಗಿದೆ.
He said, you're like a tomb. It's all marble and beautiful on the outside, inside all dead men's bones.
ನೀವು ಹೇಗೆ ಅಂದರೆ ಒಂದು ಸಮಾಧಿಯ ಥರ ಹೊರಗಡೆ ಮಾರ್ಬಲ್ ಕಲ್ಲಿರುತ್ತೆ, ಬಹಳ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಒಳಗಡೆ ಎಲುಬುಗಳು ಹೊಲಸಿನಿಂದ ತುಂಬಿದೆ.
You know, you know how a dead man stinks.
ನಿಮ್ಗೆ ಗೊತ್ತಿದೆ ಒಬ್ಬ ಸತ್ತ ಮನುಷ್ಯ ಹೇಗೆ ವಾಸ ವಾಸನೆ ಬರುತ್ತೆ ಅಂತ.
So that was wrong with the holiness of the Pharisees.
ಅದು ಪವಿ ಫರಿಸಾಯರ ಪವಿತ್ರತೆಯಲ್ಲಿದ್ದಂಥ ತೊಂದರೆಯಾಗಿತ್ತು.
They were clean on the outside, they looked beautiful on the outside.
ಅವರು ಹೊರಗಡೆಯಿಂದ ನೋಡಲಿಕ್ಕೆ ಬಹಳ ಸ್ವಚ್ಛವಾಗಿ ಶುದ್ಧವಾಗಿ ಕಾಣಿಸ್ತಾ ಇದ್ರು.
And Jesus said,
ಆದರೆ ಯೇಸು ಸ್ವಾಮಿ ಹೇಳಿದರು,
first, verse twenty-six, clean the inside.
ಇಲ್ಲಿ ಇಪ್ಪತ್ತಾರರಲ್ಲಿ ಹೇಳಿದ್ರು, ಮೊದಲು ಒಳಗಿದ್ದನ್ನು ಶುಚಿ ಮಾಡು ಅಂತ.
That's a very important word.
ಅದು ಬಹಳ ಮುಖ್ಯವಾದ ಮಾತು.
That is one of the things we preach in our church.
ನಮ್ಮ ಸಭೆಯಲ್ಲಿ ನಾವು ಪ್ರಸಂಗ ಮಾಡುವಂಥದ್ದು ಮುಖ್ಯವಾಗಿ ಇದನ್ನೇ,
Just these few words.
ಈ ಕೆಲವು ಪದಗಳನ್ನು.
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು,
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು.
You show me a church that preaches that. First, clean the inside.
ಈ ಒಂದು ಮೊದಲು ಒಳಭಾಗವನ್ನು ಶುಚಿ ಮಾಡುವಂಥ ಹೇಳುವಂಥ ಸಭೆಗಳನ್ನು ನನಗೆ ತೋರಿಸಿ.
I've hardly found a church like that.
ನಾನು ಅಂಥ ಸಭೆಗಳನ್ನು ಬಹಳ ವಿರಳವಾಗಿ ನೋಡಿದ್ದೀನಿ, ಹೆಚ್ಚಿಲ್ಲ.
Some people say, first get some good musicians,
ಆ, ಕೆಲವರು ಹೇಳ್ತಾರೆ, ಮೊದಲು ಆ ಸಂಗೀತಗಾರರನ್ನ ಮೊದಲು ಕರ್ಕೊಂಡು ಬರೋಣ, ಮೊದಲು ಒಳ್ಳೆಯ ಬೋಧಕನನ್ನ ಕರೆದುಕೊಂಡು ಬರೋಣ, ಮೊದಲು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟೋಣ,
or first get a good preacher, or first build a good building, or first collect a good offering.
ಮೊದಲು ನಾವು ಹೆಚ್ಚು ಬ- ಕಾಣಿಕೆಯನ್ನು ಸ್ವೀಕರಿಸೋಣ.
We're not interested in any of these things.
ನಾವು ನಮಗೆ ಇದರಲ್ಲಿ ಯಾವುದರಲ್ಲೂ ಆಸಕ್ತಿ ಇಲ್ಲ.
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು.
So I want to ask you,
ನಾನು ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ,
are you a Pharisee?
ನೀವು ಫರಿಸಾಯರ?
You can sit in C F C and be the biggest Pharisee in India
ನೀವು ಸಿ ಎಫ್ ಸಿ ಸಭೆಯಲ್ಲಿ ಕುಳಿತುಕೊಂಡು ದೊಡ್ಡ ಬ- ಭಾರತದಲ್ಲೇ ದೊಡ್ಡ ಪರಿಸಾಯನಾಗಿರಬಹುದು.
because you have can have a reputation. I'm a very, belong to a very holy church.
ಆ, ನಿಮಗೆ ಆ ಒಂದು ಸ್ಥಾನವಿರ್ಬೋದು, ನಾನು ಒಳ್ಳೆಯ ಆ, ಸಭೆಗೆ ಸೇರಿದ್ದೀನಿ ಅಂತ ಹೆಸರಿರ್ಬೋದು.
We preach such good doctrines.
ಆ, ನಾವು ಅಂಥ ಒಳ್ಳೆ ಬೋಧನೆಗಳನ್ನು ಮಾಡ್ತೇವೆ.
But what is your inside like?
ಆದರೆ ನಿಮ್ಮ ಒಳ ಜೀವಿತ ಹೇಗಿದೆ?
What are your thoughts like?
ಆ, ನಿಮ್ಮ ಯೋಚನೆಗಳು ಹೇಗಿದೆ?
You know, why has God made our thought life so quiet that nobody can hear it?
ಯಾಕೆ ದೇವರು ನಮ್ಮ ಮನಸ್ಸಿನ ಒಳ ಜೀವಿತವನ್ನು ಬಹಳ ನಿಶ್ಶಬ್ದ ಮಾಡಿದ್ದಾರೆ? ಅದನ್ನು ಯಾರಿಂದನೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
You know how we all say, I cannot control my thoughts, brother. They just go with all types of wrong directions and think all types of things.
ಕೆಲವು ಕೆಲವರು ಹೇಳ್ತಾರೆ, ಅಯ್ಯೋ ನನ್ನ ಮನಸ್ಸಿನ ಜೀವಿತವನ್ನು, ಮನಸ್ಸನ್ನ ನನಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದು ಎಲ್ಲೆಲ್ಲೋ ಕೆಟ್ಟ ದಾರಿಗೆಲ್ಲ ಹೋಗುತ್ತೆ ಅಂತ.
It can be thoughts of bitterness against somebody.
ಬೇರೆಯವರ ಬಗ್ಗೆ ಒಂದು ಕಹಿ ಭಾವನೆ ಇರ್ಬೋದು,
It can be thoughts of impurity towards others,
ಬೇರೆಯವರ ಬಗ್ಗೆ ಆ ಒಂದು ಅಶುದ್ಧ ಚಿಂತನೆ ಇರ್ಬೋದು, ಕೋಪ,
or hatred, or criticism, judgment.
ಆ, ಬೇರೆಯವ್ರನ್ನ ನ್ಯಾಯ ತೀರ್ಪು ಮಾಡೋದು, ಖಂಡಿಸುವಂಥದ್ದು.
We shouldn't be having such thoughts.
ನಮಗೆ ಅಂಥ ಯೋಚನೆಗಳು ಇರಬಾರ್ದು.
But we say, I can't control them.
ನಾವು ಹೇಳ್ತೀವಿ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ.
Now just think for a moment.
ಆ, ಕ್ಷಣ ಯೋಚನೆ ಮಾಡಿ ಹೀಗೆ,
Supposing God had made man like this,
ಆ, ದೇವರು ಒಬ್ಬ ಮನುಷ್ಯನನ್ನ ಹೀಗೆ ಸೃಷ್ಟಿ ಮಾಡಿದ್ರೆ,
that anything I'm thinking in my thoughts sounds out just like as if it's coming from the speaker now.
So, ನಾನು ಏನೇ ಒಂದು ಚಿಕ್ಕದಾಗಿ ಯೋಚನೆ ಮಾಡಿದ್ರೆ ಈ ಸ್ಪೀಕರ್ನಲ್ಲಿ ಬರೋ ಹಾಗೆ ಜೋರಾಗಿ ಕೇಳಿಸೋ ಹಾಗಿದ್ರೆ,
Supposing I'm thinking some bad thought about you,
ಆ, ನಾನು ನಿಮ್ಮ ಬಗ್ಗೆ ಕೆಟ್ಟದಾಗಿ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ಅದು ಜೋರಾಗಿ ಬಂದ್ಬಿಡುತ್ತೆ ಸ್ವರ.
and it sounds out loud. Within one day, I'll be able to control my thoughts.
ನಾನು ಒಂದೇ ದಿವಸದಲ್ಲಿ ಆ ಒಂದು ಯೋಚನೆಗಳನ್ನು ನಿಯಂತ್ರಣಕ್ಕೆ ಸಾಧ್ಯ ಆಗ್ಬಿಡುತ್ತೆ.
People who say, I cannot control my dirty thoughts.
ಆ, ಕೆಲವರು ಯೋ ಹೇಳ್ತಾರೆ, ನಾ ಈ ಒಂದು ಕೆಟ್ಟ ಯೋಚನೆಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ.
Every time you have a dirty thought, if it sounds out loud, I tell you, you'll control it within one day.
ನೀವು ಆ ಥರ ಯೋಚನೆ ಮಾಡುವಾಗ ಜೋರಾಗಿ ಎಲ್ಲರಿಗೂ ಕೇಳಿಸ್ಬಿಟ್ರೆ ನೀವು ಒಂದೇ ದಿವಸದಲ್ಲಿ ಅದನ್ನ ನಿಯಂತ್ರಣ ಮಾಡಿಬಿಡ್ತೀರ.
Why is it we don't control it?
ಯಾಕೆ ನಾವು ನಿಯಂತ್ರಣ ಮಾಡ್ತಾ ಇಲ್ಲ ಇವಾಗ?
The devil fools us and fools us. Oh, you're weak, you cannot control it, you cannot control it.
ಸೈತಾನನು ನಮ್ಮನ್ನ ವಂಚಿಸಿ ವಂಚಿಸಿ ಇಡ್ತಾ ಇದ್ದಾನೆ. ಯಾಕೆ ಅಂದ್ರೆ ಅವನು ನಿಮಗೆ ಬಹಳ ಬಲಹೀನರು, ನಿಮಗೆ ನಿಯಂತ್ರಣ ಮಾಡಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ.
Some people say, I cannot control my anger.
ಕೆಲವರು ಹೇಳ್ತಾರೆ ನನಗೆ ಕೋಪವನ್ನ ನಿಯಂತ್ರಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ.
That's a lie.
ಅದು ಸುಳ್ಳು.
I'll prove it to you.
ನಾನು ಅದನ್ನ ನಿರ್ಧಾರ ಮಾಡ್ತೀನಿ.
Supposing you and your wife are having a big fight inside the house, loud fight.
ಆ, ನೀವು ನೀ- ನೀವು ನಿಮ್ಮ ಹೆಂಡತಿ ಜೊತೆ ಮನೆಯಲ್ಲಿ ಜೋರಾಗಿ ಜಗಳ ಮಾಡ್ತಾ ಇರ್ತೀರ.
And somebody suddenly knocks at the door
ನಿಮಗೆ ಬ- ಅಕಸ್ಮಾತಾಗಿ ಮನೆಯ ಬಾಗಿಲು ತಟ್ತಾರೆ, ಯಾರೋ ಯಾರೋ ಒಂದು ಕ ಬೆಲ್ಲು ಹೊಡಿತಾರೆ.
or rings the bell. And you open the door.
ನೀವು ಬಾಗಿಲನ್ನು ತೆಗಿತೀರ.
And some brother from the church has come to visit you.
ಸಭೆಯಿಂದ ಯಾರೋ ಒಬ್ಬ ಸಹೋದರರು ನಿಮ್ಮ ನೋಡ್ಲಿಕ್ಕೆ ಬಂದಿದ್ದಾರೆ.
How is it you suddenly spa-, start speaking nicely to your husband and wife now?
ಹೇಗೆ ನೀವು ಗಂಡ ಹೆಂಡತಿ ಬಹಳ ಆ, ನಿಧಾನವಾಗಿ ಮಾತಾಡ್ಲಿಕ್ಕೆ ಪ್ರಾರಂಭಿಸ್ತೀರಾ?
If you could not control your anger, you'd be con- you'd be shouting even after that brother has come and sat down there.
ನಿಮಗೆ ನಿಯಂತ್ರಣನೇ ಇಲ್ಲ ಅಂದಿದ್ರೆ ಆ ಸಹೋದರ ಬಂದಿದ್ರು ನೀವು ಜೋರಾಗಿ ಜಗಳ ಮಾಡ್ತಾ ಇದ್ರಿ.
So it is a lie that the devil has deceived you with that you cannot control your anger.
ಆ ಒಂದು ಸುಳ್ಳನ್ನ ಸೈತಾನನು ನಿಮ್ಮನ್ನ ವಂಚಿಸಿದಾನೆ. ಸುಳ್ಳನ್ನ ಹೇಳಿ ನೀವು ಆ ನಿಮ್ಮ ಬಾಯಿಯನ್ನ ನಿಯಂತ್ರಣಕ್ಕೆ ಸಾಧ್ಯ ಮಾಡಿಲ್ಲ ಅಂತ.
And he has fooled you for so many years because he never wants you to overcome it.
ಬ- ಬಹಳ ವರ್ಷಗಳಿಂದ ಆ ಸೈತಾನನು ನಿಮ್ಮನ್ನ ವಂಚಿಸಿದ್ದಾನೆ. ಯಾಕೆ ಅಂದ್ರೆ ನೀವು ಅದನ್ನ ಜಯ ಬ- ಜಯ ಹೊಂದುವುದು ಆತನಿಗೆ ಇಷ್ಟ ಇಲ್ಲ.
And as long as you say, oh brother, I'm weak, I cannot control my anger, I tell you, you'll never overcome it.
ನೀವು ಹೀಗೆ ಹೇಳಿದ್ರೆ, ಸಹೋದರನೇ ನಾನು ಬಲಹೀನನು, ನನಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಜಯ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅದು ನಿಮಗೆ ಮೋಸ ಮಾಡ್ಕೊಳ್ತಾ ಇದ್ದೀರ.
Supposing you say, supposing you say like this,
ನೀವು ಹೀಗೆ ಹೇಳಿದ್ರೆ, ಉದಾಹರಣೆಗೆ
but I can control my anger very easily when some man comes to my house, visit my house.
ಆ, ನೀವು ಹೀಗೆ ಹೇಳ್ಬೋದು, ಯಾರಾದರೂ ಒಬ್ಬ ಆ, ಮನುಷ್ಯ ನಮ್ಮ ಮನೆಯಲ್ಲಿ ಬಂದ್ರೆ ನನಗೆ ನಿಯಂತ್ರಣ ಮಾಡಲಿಕ್ಕೆ ಸರಾಗವಾಗುತ್ತೆ ಅಂತ.
The, the fear of losing my te- testimony before that man makes me control my anger.
ಆ ಒಂದು ಮನುಷ್ಯನ ಮುಂದೆ ನನ್ನ ಸಾಕ್ಷಿಯನ್ನು ಕಳ್ಕೊಳ್ಳುವಂಥ ಭಯ ನನ್ನನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
If you can control your anger through the fear of man, can you imagine how much more you'll be able to control your anger if you fear God?
ನೀವು ಒಬ್ಬ ಮನುಷ್ಯನ ಭಯಕ್ಕೆ ಈ ಒಂದು ಬ ಕೋಪವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿದೆ ಅಂದರೆ ನೀವು ಇನ್ನೂ ಎಷ್ಟರ ಮಟ್ಟಿಗೆ ನೀವು ಆ ಕೋಪವನ್ನು ನಿಯಂತ್ರಿಸ್ಬೋದು ನಿಮಗೆ ದೇವರ ಭಯವಿದ್ರೆ.
So, you know, like a doctor always goes to the root of why you're having this problem, physical sickness in your life.
ಆ, ಯಾವಾಗಲೂ ನಾವು ನೋಡ್ತೀವಿ, ವೈದ್ಯರು ಡಾಕ್ಟರು ಆ ಒಂದು ಸ ಒಂದು ಕಾಯಿಲೆಯ ಮೂಲಕ್ಕೆ ಹೋಗ್ತಾರೆ, ಅದು ಯಾಕೆ ಬರ್ತಾ ಇದೆ ಅಂತ ಕಂಡುಕೊಳ್ಳಿಕ್ಕೆ.
So, we want to go to the root.
ನಾವು ಕೂಡ ಹಾಗೆ ಆ ಒಂದು ಮೂಲಕ್ಕೆ ಹೋಗ್ಬೇಕು, ಬೇರಿಗೆ.
And the root is we do not fear God.
ಮೂಲ ಅಥವಾ ಬೇರು ಏನಂದ್ರೆ, ಮೂಲ ಕಾರಣ ಯಾವುದು ಅಂದ್ರೆ ನಾವು ದೇವರಿಗೆ ಭಯಪಡೋದಿಲ್ಲ.
You have to confess that to God.
ಅದನ್ನ ನೀವು ದೇವರಿಗೆ ಅರಿಕೆ ಮಾಡಬೇಕು.
You believe me, you'll get victory.
ನೀವು ನಂಬಿ, ನೀವು ಬಹಳ ಬೇಗ ಜಯವನ್ನು ಹೊಂದುತ್ತೀರ.
I told the Lord that when I was defeated for so many years.
ನಾನು ಬಹಳ ವರ್ಷಗಳ ಕಾಲ ಸೋತಾಗ ನಾನು ದೇವರಿಗೆ ಹೀಗೆ ಹೇಳಿದೆ,
I, I said, Lord, I'll be honest, I'm more afraid of man than of God.
ದೇವರೇ, ನಾನು ಪ್ರಾಮಾಣಿಕವಾಗಿ ನಿನಗೆ ಹೇಳ್ತೀನಿ, ನಿನಗಿಂತ ಹೆಚ್ಚಾಗಿ ಮನುಷ್ಯರಿಗೆ ಭಯಪಡ್ತೇನೆ ನಾನು ಅಂತ.
I'm, I'm more bothered about my testimony before men than my testimony before you.
ನಾನು ನಿನ್ನ ಮುಂದಿನ ಸಾಕ್ಷ್ಯಕ್ಕಿಂತ ಜನರ ಮುಂದಿನ ಸಾಕ್ಷ್ಯಕ್ಕೆ ನಾನು ಭಯಪಡ್ತೇನೆ.
That's how I was forty years ago.
ನಾನು ನಲವತ್ತು ವರ್ಷದ ಮೊದಲು ಹಾಗೆ ಇದ್ದೆ.
I could not control my thoughts. I could not control my tongue or my anger or anything.
ನನ್ನ ಮನಸ್ಸಾಗಲಿ ನನ್ನ ಕೋಪವನ್ನಾಗಲಿ ಯಾವುದನ್ನು ನನಗೆ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ.
I was not born holy. I was born in the gutter, just like you and anybody else.
ನೀವು ನಾ ಎಲ್ಲರ ಥರನೇ ನಾನು ಕೂಡ ಒಬ್ಬ ಮ ಪರಿಶುದ್ಧನಾಗಿ ಹುಟ್ಟಲಿಲ್ಲ, ಒಬ್ಬ ಒಂದು ಕಸದಲ್ಲಿ ಹುಟ್ಟಿದವನಾಗಿದ್ದೆ ನಾನು.
We all were born in the same filthy pit.
ಆ ಒಂದು ಹೊಲಸು ಗುಂಡಿಯಲ್ಲಿ ನಾವು ಎಲ್ಲರೂ ಹುಟ್ಟಿದ್ದು.
And however much you try to clean yourself on the outside, you'll still become filthy.
ನೀವು ಎಷ್ಟೇ ಹೊರಗಿನಿಂದ ಶುದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೂ ನೀವು ಇನ್ನೂ ಹೊಲಸಾಗೇ ಇರ್ತೀರ.
It's like trying to make a pig clean.
ಇದು ಒಂದು ಹಂದಿಯನ್ನು ಶುದ್ಧಪಡಿಸುವ ಹಾಗೆ.
Supposing you get a pig from the street and take it to your house and scrub it with soap and a lot of soap and clean it up
ಒಂದು ಬೀದಿಯಲ್ಲಿ ಹೋಗ್ತಾ ಇರೋ ಒಂದು ಹಂದಿಯನ್ನು ಮನೆ ಕರ್ಕೊಂಡು ಬಂದು ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದು ಶುದ್ಧಪಡಿಸಿದ್ರು.
and, and put some of the nice perfume that these women put.
ಹೆಂಗಸರು ಕೆಲವು ಹೆಂಗಸರು ಹಾಕುವಂಥ ಒಂದು ಪರ್ಫ್ಯೂಮ್, ಆ ಒಂದು ಸುವಾಸನೆಯ ಗಂಧಗಳನ್ನು ಅದಕ್ಕೆ ಹಚ್ಚಿದ್ರು.
Send that pig back into the street.
ಅದನ್ನು ಮತ್ತೆ ಈ ಬೀದಿಗೆ ಕಳಿಸಿ
How long do you think it'll remain like that?
ಅದೇ ಥರ ಎಷ್ಟು ಹೊತ್ತು ಇರುತ್ತೆ ಯೋಚನೆ ಮಾಡಿ.
Maybe five minutes, that's all.
ಐದು ನಿಮಿಷ ಇರ್ಬೋದು ಅಷ್ಟೆ.
That's how we are.
ಹಾಗೆ ನಾವು ಕೂಡ
The only way you can change that pig is if you do an, uh, do a miracle inside and change its nature inside.
ಆ ಒಂದು ಹಂದಿಯನ್ನು ಪೂರ್ಣವಾಗಿ ಶುದ್ಧಪಡಿಸಬೇಕು ಅಂದರೆ ಅದ್ಭುತ ಒಂದು ಅದ್ಭುತವನ್ನು ಮಾಡಿ ಅದರ ಒಂದು ಆ, ಸ್ವಭಾವವನ್ನು ಬದಲಾಯಿಸಬೇಕಾಗುತ್ತೆ.
If you can, you can put the nature of a cat inside that pig.
ಆ ಒಂದು ಹಂದಿಯ ಒಳಗಡೆ ಒಂದು ಅದ್ಭುತ ಮಾಡಿ ಆ ಒಂದು ಬೆಕ್ಕಿನ ಸ್ವಭಾವವನ್ನು ಹಾಕಬೇಕಾಗುತ್ತೆ.
The cat will not jump into dirty, dirty things.
ಆ ಒಂದು ಬೆಕ್ಕು ಒಂದು ಹೊಲಸಿನಲ್ಲಿ ಬೀಳೋದಕ್ಕೆ ಇಷ್ಟಪಡೋದಿಲ್ಲ.
Have you seen cats? They're always licking themselves all the time.
ಬೆಕ್ಕುಗಳನ್ನ ನೋಡಿದಿರ ನೀವು, ಯಾವಾಗಲೂ ತಮ್ಮನ್ನು ತಾವು ನೆಕ್ಕಿಕೊಳ್ತಾ ಇರುತ್ತೆ.
Even dogs and cows, nobody does it. The cats do it more than anybody, anything, any other animal.
ನಾಯಿಗಳ ನಾಯಿಗಳೇ ಆಗಲಿ ಹಸುಗಳಾಗಲಿ ಹಾಗೆ ಮಾಡೋದನ್ನು ನಾವು ಹೆಚ್ಚು ನೋಡೋದಿಲ್ಲ.
That is a picture of a believer who's always judging himself, cleansing himself all the time.
ಅದು ಒಬ್ಬ ವಿಶ್ವಾಸಿಯ ಚಿತ್ರಣ, ಯಾವಾಗಲೂ ತನ್ನನ್ನು ತಾನು ಶುದ್ಧಪಡಿಸುವಂತ.
Who taught the cat to do that?
ಹಾಗೆ ಮಾಡಲಿಕ್ಕೆ ಯಾರು ಕಲಿಸ್ಕೊಟ್ರು ಆ ಬೆಕ್ಕಿಗೆ?
You think when that cat, mother cat, had these little kittens,
ಆ, ಒಂದು ತಾಯಿ ಬೆಕ್ಕು ಆ ಚಿಕ್ಕ ಬೆಕ್ಕಿನ ಮರಿಗಳಿಗೆ ಇಟ್ಕೊಂಡು,
See, did it teach the kittens, now you're a cat, okay, so you must lick yourself regularly?
so ಆ ಒಂದು ತಾಯಿ ಬೆಕ್ಕು ಆ ಚಿಕ್ಕ ಬೆಕ್ಕಿನ ಮರಿಗಳಿಗೆ ಹೇಳ್ಕೊಳ್ತಾ, ನೀವು ಬೆಕ್ಕಾಗಿದ್ದೀರಾ, ಅದರಿಂದ ನೀವು ಶುದ್ಧವಾಗಿರಬೇಕು ಅಂತ ಇಲ್ಲ.
No. Like, like mother pig doesn't tell the pigs, you're pigs, okay, you must be dirty all the time.
ಆ ಒಂದು ಆ ಹಂದಿ, ತಾಯಿ ಹಂದಿ ಹಂದಿ ಮರಿಗಳನ್ನ ನೋಡಿ, ಓ ನೀವು ಹಂದಿಯಾಗಿದ್ದೀರಾ, ಅದರಿಂದ ಕೊಳಕಾಗಿರ್ಬೇಕು ಅಂತ ಹೇಳ್ಕೊಟ್ಟಿಲ್ಲ ಅಲ್ವಾ?
It's nature.
ಯಾಕೆಂದ್ರೆ ಅದು ಸ್ವಭಾವ.
Who teaches your little children to fight and grab and get angry?
ನಿಮ್ಮ ಚಿಕ್ಕ ಮಕ್ಕಳಿಗೆ ಯಾರು ಕಲ್ಸ್ಕೊಟ್ರು ಜಗಳ ಮಾಡಬೇಕು, ಕಿತ್ಕೊಳ್ಬೇಕು ಅಂತ?
You didn't teach them. It's their nature.
ನೀವು ಕಲಿಸ್ಲಿಲ್ಲ ಅದನ್ನ, ಅದು ಅವರ ಸ್ವಭಾವವಾಗಿದೆ.
And we must understand that holiness is also nature, not just polish on the outside.
ಈ ಒಂದು ಪರಿಶುದ್ಧತೆ ಅನ್ನುವಂಥದ್ದು ಅದೊಂದು ಸ್ವಭಾವವಾಗಿದೆ, ಅದು ಹೊರಗಡೆಯಿಂದ ನೀವು ತೋರಿಸ್ಕೊಳ್ಳುವಂಥದ್ದಲ್ಲ.
You know, after seeing so many C F C churches in the last thirty-eight years,
ಲಾ ಕಡೆಯ ಮೂವತ್ತೆಂಟು ವರ್ಷಗಳಲ್ಲಿ ಆ ಬಹಳಷ್ಟು ಸಿ ಎಫ್ ಸಿ ಸಭೆಗಳನ್ನು ನೋಡಿದ ನಂತರ
I'll tell you what my greatest fear is.
ನನಗೆ ಇರುವಂಥ ಭಯವನ್ನು ನಿಮಗೆ ಹೇಳ್ತೇನೆ.
That a whole lot of people will polish the outside and look holy.
ಬಹಳಷ್ಟು ಜನ ಹೊರಗಿನದ್ದು ಮಾತ್ರ ಶುದ್ಧ ಮಾಡಿ ಪವಿತ್ರರಾಗಿ ಕಾಣಿಸ್ತಾರೆ, ಅವರು ಒಳ್ಳೆಯ ಸಾಕ್ಷಿ ಸಿಗುತ್ತೆ,
And, and get a good testimony. And even become elders.
ಅವರು ಸಭೆಯ ಹಿರಿಯರು ಕೂಡ ಆಗ್ಬಿಡ್ತಾರೆ.
And they have not understood that what Jesus said, first make the inside clean.
ಆದರೆ ಇದು ಒಂದು ವಿಷಯನ ಅವರು ಅರ್ಥ ಮಾಡ್ಕೊಂಡಿಲ್ಲ. ಯೇಸು ಸ್ವಾಮಿ ಹೇಳಿದಂಥದ್ದು ಮೊದಲು ಒಳಗಿದನ್ನು ಶುದ್ಧ ಶುಚಿ ಮಾಡುವಂತ.
So if you don't learn anything else this weekend,
ಈ ಒಂದು ಈ ಕೂಟಗಳಲ್ಲಿ ವಾರದಲ್ಲಿ ನೀವು ಬೇರೆ ಏನು ಕಲ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ವಿಷಯ, ಒಂದು ಒಂದು ಪದ,
but just one word from Matthew twenty-three twenty-six,
ಇಪ್ಪತ್ತ್ಮೂರು ಮತ್ತಾಯ ಇಪ್ಪತ್ತಾರನೇ ವಚನ,
first clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು.
That is the most important lesson you'll ever learn.
ನೀವು ಇದನ್ನ ಕಲ್ತ್ಕೊಳ್ಳೋದು ಬಹಳ ಮುಖ್ಯವಾದದ್ದು, ಪ್ರಮುಖವಾದದ್ದು.